ಅಕಾಲಿಕ ಭಾರೀ ಗಾಳಿ ಮಳೆಯಿಂದಾಗಿ ಸಾಗರ ತಾಲೂಕಿನ ಆಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೈರಾ, ಹೊಳ್ಳೂರು, ಅಂದಾಸೂರ ಗ್ರಾಮಗಳಲ್ಲಿ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ಕೈರಾ ಗ್ರಾಮದ ರಮೇಶ್ ಅವರ ಮನೆಯ ಮೇಲೆ ಬೃಹತ್ತಾದ ಮರ ಬಿದ್ದು ಮನೆಯ ಮೇಲ್ಛಾವಣಿ ಕುಸಿದು ಹೋಗಿದೆ. ಮರ ಬಿದ್ದ ಸಮಯದಲ್ಲಿ ಯಾರೂ ಇಲ್ಲದ ಕಾರಣ ಯಾವುದೇ ಹಾನಿ ಸಂಭವಿಸಿಲ್ಲ. ಇದಲ್ಲದೆ ಹೊಳ್ಳೂರು ಗ್ರಾಮದ ಮಂಜುನಾಥ್ ಅವರ ಮನೆಯ ಮೇಲ್ಛಾವಣಿ ಹಾರಿ ಹೋಗಿ ಪಕ್ಕದ ಮನೆಯ ಮೇಲ್ಛಾವಣಿಯನ್ನು ಸಹ ಹಾನಿ ಉಂಟು ಮಾಡಿದೆ. ಇದಲ್ಲದೆ ಅಂದಾಸೂರ ಶಾಲೆಯ ಮೇಲ್ಛಾವಣಿ ಸಹ ಗಾಳಿ ಮಳೆಗೆ ಹಾರಿ ಹೋಗಿದೆ. ಶಾಲೆ ಬಿಟ್ಟ ನಂತರ ಈ ಘಟನೆ ನಡೆದಿದ್ದರಿಂದ ಶಾಲಾ ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ. ಮಳೆಯಿಂದ ಹಾನಿಯಾದ ಮನೆಗಳಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ಸೂಚನೆ ಮೇರೆಗೆ ಸಾಗರ ನಗರಾಭಿವೃದ್ಧಿ ಸದಸ್ಯ ಸೋಮಶೇಖರ್ ಲ್ಯಾವಿಗೆರೆ, ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ, ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಮೂರ್ತಿ, ಆಚಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಲಿಮುಲ್ಲಾ ಖಾನ್, ಪ್ರಮುಖರಾದ ರಮಾನಂದ, ಬಸವರಾಜ್ ಸೇರಿದಂತೆ ಅನೇಕ ಮುಖಂಡರು ಪರಿಶೀಲನೆ ನಡೆಸಿ ಶಾಸಕರ ಪರವಾಗಿ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರದಿಂದ ಹೆಚ್ಚಿನ ಸಹಾಯ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ವಿಪರೀತ ಗಾಳಿಯಿಂದ ಆಚಾಪುರ ಪಂಚಾಯಿತಿಯ ಅನೇಕ ಭಾಗಗಳಲ್ಲಿ ಮನೆ ಮೇಲೆ ಮರಗಳು ಬಿದ್ದು ಅನಾಹುತ ಆಗಿದೆ. ಮತ್ತು ಕೆಲವು ಸೈಡಿನ ಸೀಟ್ಗಳು ಇಲ್ಲಿಂದ ಹಾರ್ಕೊಂಡು ಹೋಗಿ ಸುಮಾರು ಇನ್ನೂರು ಮೀಟರ್ ಮುನ್ನೂರು ಮೀಟರ್ ಆಚೆ ಬಿದ್ದಿದೆ.
ಇಲ್ಲ, ನೀವೇ ಮಾಡ್ಬೇಕು ಇವಾಗ.
ಮತ್ತು ಈ ಶಾಲೆಗೂ ಕೂಡ ಹಂಚಾರಿದೆ.
ಒಂಚೂರು ಬೈಕ್ ಒಂಚೂರು
ಮತ್ತು ಬಿಸಿಯೂಟದ ಮನೆ ಮೇಲ್ಛಾವಣಿ ಹಾರ್ಕೊಂಡು ಹೋಗಿದೆ.
ಬಾರ ಮುಕುಂದ.
ಎಲ್ಲವನ್ನೂ ಕೂಡ ನಾವು ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ ನಾವೆಲ್ಲ ಮುಖಂಡರು, ಸೋಮಣ್ಣ, ರಾಮು, ಲಿಂಗರಾಜು, ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಎಲ್ಲ ಈ ಭಾಗದ ಮುಖಂಡರು ಪ್ರತಿಯೊಬ್ಬರು, ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ ಅವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ.
ಬರ್ರಿ, ಎಲ್ಲ ಬರ್ರಿ, ಬರ್ರಿ, ಊರ ಬರ್ರಿ, ಬರ್ರಿ ಇವ್ರೆ, ಬರ್ರಿ.
ಎಲ್ಲವನ್ನೂ ಕೂಡ ಇವತ್ತು ವೀಕ್ಷಣೆ ಮಾಡಿ ಬಂದಿದ್ದೀವಿ. ಮತ್ತೆ ಸಂಬಂಧಪಟ್ಟ ಇಲಾಖೆಯವರಿಗೆ ಪಿ ಡಿ ಒ ಮತ್ತು ವಿ ಆರ್ ಐ ನಮ್ಮ ಜೊತೆಗಿದ್ದು ಎಲ್ಲ ದಾಖಲೆ ಪ್ರಕಾರ ಅವರಿಗೆ ಮುಂದಿನ ದಿನದಲ್ಲಿ ಏನು ಸಹಾಯ ಮಾಡಬೇಕು ಅದನ್ನ ಮಾಡಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಶಾಸಕರ ವೈಯಕ್ತಿಕ ಸಹಾಯನೂ ಕೂಡ ನೊಂದ ಕುಟುಂಬಗಳಿಗೆ ಮಾಡಿಸ್ತಾ ಬಂದಿದ್ದೀವಿ.
ಮತ್ ಮನೆ ಒಳಗಡೆ ಹಚ್ತಿಲ್ಲ ಅಂದ್ರೆ ಮಳೆ ನೀರು ಒಳಗಡೆ
ಆದಷ್ಟು ಅಕಾಲಿಕ ಮಳೆಯಿಂದ ಬಹಳ ಅನಾಹುತ
ಏ ಎಂತ ತೆಗೆದ್ ಬೇಡ, ಸುಮ್ಮನೆ ಈಗ ತೆಗೆದ್ ಬೇಡ.
ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ಮತ್ತು ಮತ್ತೆ ಕೂಡ ಪಿ ಡಿ ಒಗಳು ಮತ್ತು ವಿ ಆರ್ ಐಗಳು ಹೆಚ್ಚು ಜಾಗರೂಕರಾಗಿ ಈ ಭಾಗದ ಏನೇನಾಗಿದೆ ಇನ್ನೂ ನಾನು ಮತ್ತೆ ಇಷ್ಟೇ ನೋಡಿದ್ದೀನಿ, ಒಳಗೆ ಮತ್ತೆ ಅವ್ರು ಇದ್ರೆ ನಾವೆಲ್ಲ ಒಂದ್ಸರಿ ಪರಿಶೀಲನೆ ಮಾಡಬೇಕು.
ಮಳೆ ಮಳೆ ಇದೆ.
ಇಡೀ ಪಂಚಾಯತ್ ವ್ಯಾಪ್ತಿಯ ಅವೆಲ್ಲವಕ್ಕೂ ಕೂಡ ಮುಂದಿನ ದಿನದಲ್ಲಿ ಏನು ಸಹಾಯ ಮಾಡಬೇಕು, ಸರ್ಕಾರದಿಂದ ಏನು ಸಹಾಯ ಮಾಡಬೇಕು ಮತ್ತೆ ಮಾನ್ಯ ಶಾಸಕರಿಂದ ಏನು ಸಹಾಯ ಮಾಡಿಸ್ಕೊಂಡು ಅದನ್ನೆಲ್ಲ ಮಾಡಿಸ್ಕೊಳ್ಳೋಕ್ಕೆ ನಾವು ತಯಾರಿ ಮಾಡ್ಕೊಂಡು ನೀವು ಸ್ಥಳೀಯ ಮುಖಂಡರು ಹೆಚ್ಚು ಹೆಚ್ಚು, ಯಾಕಂದ್ರೆ ನಮಗೆ ಕೆಲವು ಮೂರ್ನಾಲ್ಕು ನೋಡಿದ್ದೀವಿ, ಇನ್ನೂ ಒಳಗಡೆ ಯಾವ ಇದ್ರೆ ಇರ್ಬೋದು, ಗೊತ್ತಾಗಲ್ಲ. ನಿಂಗಪ್ಪ ನಿಂಗರಾಜು, ಅದಕ್ಕಾಗಿ ದಯವಿಟ್ಟು ತಾವೆಲ್ಲ ಗಮನ ಹರಿಸಿ ಮತ್ತೆ ಪಿ ಡಿ ಒ ಮತ್ತೆ ವಿ ಎಗಳು ಕಂದಾಯ ಇಲಾಖೆ ಹೆಚ್ಚು ಗಮನ ಹರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಎಲ್ಲ ನೊಂದವರಿಗೆ ಸಹಾಯ ಮಾಡುವಂಥ ಎಲ್ಲ ಕೆಲಸವನ್ನು ಕೂಡ ನಮ್ಮ ಮಾನ್ಯ ಶಾಸಕರ ಮುಖಾಂತರ ನಾವು ಮತ್ತು ಇಲಾಖೆ ಅವ್ರ ಮುಖಾಂತರ ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಎಲ್ಲರಿಗೂ ನಮಸ್ಕಾರ.
ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ನಿನ್ನೆ ಅಕಾಲಿಕವಾಗಿ ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಚಾಪುರ ಪಂಚಾಯಿತಿಯ ಸಾಕಷ್ಟು ಭಾಗದಲ್ಲಿ ಹಾನಿಯಾಗಿದೆ. ಅದನ್ನು ಶಾಸಕರ ಗಮನಕ್ಕೆ ನಮ್ಮ ಸ್ಥಳೀಯ ಮುಖಂಡರುಗಳು ಹಾಗೆ ನಮ್ಮ ಸ್ಥಳೀಯ ಮುಖ ಏನು ತಾಲೂಕು ಮುಖಂಡರುಗಳ ಗಮನಕ್ಕೆ ಸ್ಥಳೀಯ ಮುಖಂಡರುಗಳು ತಂದಾಗ ಶಾಸಕರ ನಿರ್ದೇಶನದ ಮೇರೆಗೆ ನಾವೆಲ್ಲ ಕೂಡ ಬಂದಿದ್ದೀವಿ. ಸಾಕಷ್ಟು ಭಾಗಕ್ಕೆ ಏನು ನಮ್ಮ ಆಪ್ತ ಕಾರ್ಯದರ್ಶಿ ಅವ್ರನ್ನು ಕೂಡ ಶಾಸಕರು ಕಳಿಸಿದ್ದಾರೆ. ಎಲ್ಲರೂ ಸೇರಿಬಿಟ್ಟು ನಮ್ಮ ಮುಖಂಡರುಗಳೆಲ್ಲ ಸೇರಿಬಿಟ್ಟು ಹೋಗಿ ಆ ಭಾಗಗಳನ್ನು ವೀಕ್ಷಣೆ ಮಾಡಿ ಶಾಸಕರು ನನಗೆ ಗೊತ್ತಿರೋ ಹಾಗೆ ನಾನು ಹದಿನೈದು ಅದರ ಎಷ್ಟು ಅಷ್ಟು ವರ್ಷದಿಂದ ಶಾಸಕರ ಜೊತೆಗಿದ್ದೀನಿ. ಶಾಸಕರು ಏನಾದರೂ ಅನಾಹುತ ಆದ ಆದ ತಕ್ಷಣ ಫಸ್ಟ್ ನಮ್ಮ ಮುಖಂಡರುಗಳಿಗೆ ಫಸ್ಟ್ ಹೇಳೋಂಥ ಮಾತಂದರೆ ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಅವರಿಗೆ ಒಂದಷ್ಟು ಆತ್ಮಸ್ಥೈರ್ಯ ತುಂಬ ಥರ ನಿಂತ್ಕೊಂಡು ಅದೇನು ಅವ್ರಿಗೇನು ಆಗಿದೆ ನಿಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತಕ್ಕಂಥ ಮಾತನ್ನ ಮೊದಲಿಂದನೂ ಹೇಳಿದ್ದಾರೆ. ಅದೇ ಥರ ನಡ್ಕೊಂಡು ಬಂದಿದ್ದಾರೆ. ಅದೇ ಥರ ಈ ಸತಿ ಕೂಡ ಅವರು ಅವ್ರ ನಿರ್ದೇಶನದ ಮೇರೆಗೆ ನಾವೆಲ್ಲ ಬಂದು ಶಾಸಕರು ವೈಯಕ್ತಿಕವಾಗಿ ಎಲ್ರಿಗೂ ಕೂಡ ತಮ್ಮ ಕೈಲಾದ ಆದಷ್ಟು ಸಹಾಯವನ್ನ ಮಾಡಿದ್ದಾರೆ. ಹಾಗೆಯೇ ಸರ್ಕಾರಿ ಏನು ಸರ್ಕಾರದಿಂದ ಏನು ಸಲ್ಲಬೇಕು ಅದಕ್ಕೆಲ್ಲ ಏನು ರಿಪೋರ್ಟ್ ಬೇಕು, ಆರ್ ಐ ವಿ ಆಗಿರ್ಬೋದು, ಪಂಚಾಯತಿ ಇದಾಗಿರ್ಬೋದು, ಮತ್ತೆ ಏನು ಶಿಕ್ಷಣ ಇಲಾಖೆ ಆಗಿರ್ಬೋದು, ಅವ್ರಿಗೂ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ನೀವು ಏನೇನು ನಿಮ್ಮ ಭಾಗದಲ್ಲಿ ಏನೇನಾಗಿದೆ ಅದನ್ನ ನಾವು ಒಳ್ಳೆ ರಿಪೋರ್ಟ್ ಹಾಕಬೇಕು, ಮತ್ತೆ ನೊಂದವರಿಗೆ ಒಳ್ಳೆ ರೀತಿಯಲ್ಲಿ ಪರಿಹಾರ ಸಿಗ್ಬೇಕು ಸರ್ಕಾರದಿಂದ, ಆ ಥರ ನೀವು ಮಾಡಿ ನಾನು ಜೊತೆಗಿರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಎಲ್ರಿಗೂ ಸ್ಥಳೀಯವಾಗಿ ಹೇಳೋದಷ್ಟೇನೆ, ಆದಷ್ಟು ಈ ಮಳೆ ಗಾಳಿ ಜಾಸ್ತಿ ಇರೋದ್ರಿಂದ ಮುಂಜಾಗ್ರತೆಯಾಗಿ ಸ್ಥಳೀಕರು ಇರೋದು ಒಳ್ಳೇದು.
ಅಕ್ಕಪಕ್ಕ ಮರಗಳೆಲ್ಲ
ಅಕ್ಕಪಕ್ಕ ಮರಗಳಿದ್ರೆ ಮತ್ತೆ ಎಲ್ಲೋ ಒಂದ್ ಕಡೆ ನಾವು ಅಸಡ್ಡೆ ತೋರ್ತೀವಿ, ಮರಗಳು ಬಗ್ಗಿರ್ತವೆ, ಮನೆ ಮೇಲೆ ಬೀಳೋ ಥರ ಇರ್ತವೆ, ಮಕ್ಳು ಇರ್ತವೆ. ಈಗ ತಾನೇ ಕೈಲಾದಲ್ಲಿ ಹೇಳ್ಬಿಟ್ಟು ಬಂದ್ವಿ, ಮಾವಿನ ಮರ ಫುಲ್ ಮುಪ್ಪಾಗಿದೆ, ಅದೇ ಮರ ಹಿಡ್ಕೊಂಡ್ಬಿಟ್ಟು ಮಕ್ಕಳುಗಳು ಅಲ್ಲೇ ಕೂತಿದ್ದಾರೆ, ಆ ಥರ ಸಿಚುವೇಶನ್ಸ್ ಇದೆ. ಅವ್ನಿಗೆ ಹೇಳ್ಬಿಟ್ಟು ಬಂದ್ವಿ, ಪಂಚಾಯತಿಗೆ ಅರ್ಜಿ ಕೊಡಪ್ಪ ನಿನ್ ಕೈಲಾಗ್ಲಿ ಅಂದ್ರೆ ಅವರ ತೆಗಿಸ್ತಾರೆ ಅಂತ. ದಯಮಾಡಿ ಈ ಮುಖ ಮಾಧ್ಯಮ ಮುಖಾಂತರ ಹೇಳ್ತೀವಿ, ಸಾಗರ ತಾಲೂಕಲ್ಲೇ ಇನ್ ತಾಲೂಕು ಅಂತ ಇರುವ ಯಾರೇ ಇರ್ಬೋದು, ದಯಮಾಡಿ ಈ ತರ ಒಂದು ಏನು ಮನೆ ಮೇಲೆ ಮರ ಬೀಳೋ ತರ ಇದ್ರೆ ಮತ್ತೆ ಯಾವುದೇ ಅನಾಹುತ ಅನಾಹುತಗಳು ಆಗೋ ತರ ಇದ್ರೆ ದಯಮಾಡಿ ಮುಂಜಾಗ್ರತೆ ಕ್ರಮವಾಗಿ ನೀವು ನೀವಾದ್ರೂ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಶಾಸಕರಿದ್ದಾರೆ, ಆಪ್ತ ಕಾರ್ಯದರ್ಶಿಗಳ ಶಾಸಕರ ಆಫೀಸ್ ಇದೆ, ಮತ್ತೆ ಸ್ಥಳೀಯ ಮುಖಂಡರುಗಳಿದ್ದಾರೆ, ಪಂಚಾಯತಿಗಳಿದೆ, ಮತ್ತೆ ನೀವು ಹೋಗ್ಬಿಟ್ಟು ಅವ್ರ ಗಮನಕ್ಕೆ ತರಬೇಕು, ಮತ್ತೆ ಆ ಕೆಲಸಗಳನ್ನ ನೀವು ಮಾಡ್ಕೋಬೇಕು. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ದೊಡ್ಡ ಅನಾಹುತ ಆಗೋದನ್ನ ನಾವು ತಪ್ಪಿಸ್ಬೇಕು. ಆ ರೀತಿಯಲ್ಲಿ ನೀವೆಲ್ಲ ಗಮನ ಹರಿಸ್ಬೇಕಂತ ಅಂತ ಹೇಳ್ಬಿಟ್ಟು ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಗಮನಕ್ಕೆ ತಂದಿದ್ದಾರೆ. ನಾವು ಕೂಡ ಈಗ ನೋಡಿದೀವಿ, ಶಾಸಕರ ಆಪ್ತ ಕಾರ್ಯದರ್ಶಿ ಇದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ, ಅವರು ಕೂಡ ನೋಡಿದ್ದಾರೆ, ನಾವೆಲ್ಲ ಸ್ಥಳೀಯ ಮುಖಂಡರೆಲ್ಲ ನೋಡಿದ್ದಾರೆ. ಈಗ ಸಾಕಷ್ಟು ದೂರ ಹೋಗ್ಬಿಟ್ಟು ಹಾರು ಬಿದ್ದಿದೆ. ಇದಕ್ಕೆ ಏನು ಆಂಗ್ಲರ್ ಹಾಕದೇ ಇರೋಂಥದ್ದು ಮತ್ತೆ ಕ್ಲಾಂಪ್ ಹಾಕದೇ ಇರೋಂಥದ್ದು ಅಂಥವೆಲ್ಲ ಸಾಕಷ್ಟು ಮಾನದಂಡಗಳನ್ನ ಬಳಸಿಲ್ಲ ಅವರು. ಅದು ಅದರಿಂದ ಅದು ವೈಫಲ್ಯತೆ ಇದೆ. ಅದನ್ನ ಸಂಬಂಧಪಟ್ಟ ಇಲಾಖೆಗೆ ಈಗ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ ಗಮನಕ್ಕೆ ಬಂದಿದ್ದು ಕೂಡ ಈಗನೇ, ಅದು ಹಿಂದೆ ಆಗಿದೆ. ಅದು ಏನು ತಾಲೂಕ್ ಪಂಚಾಯತಿ ಏನು ತಾಲೂಕ್ ಪಂಚಾಯತಿ ನಮ್ಮ ನಮ್ಮ ಅವಧಿ ಮುಗಿದ ನಂತರ ಮುಗಿದ ನಂತರ ಏನ್ ಮತ್ತೆ ಆಡಳಿತ ಏನು ಯಾರು ಮಾಡಿದ್ರು, ಮತ್ತೆ ಯಾರ್ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು, ಯಾವ ತರ ಮಾಡಿದ್ರು ಅಂತಕ್ಕಂಥದ್ದನ್ನ ಗಮನಿಸಿ ಅದನ್ನ ನೋಡ್ ಯಾರು ಕಾಂಟ್ರಾಕ್ಟ್ ಮಾಡಿದಾನೆ ಮತ್ತೆ ಯಾರು ಅದನ್ನ ಆ, ಅಡ್ಮಿನಿಸ್ಟ್ರೇಟಿವ್ ಆಗಿರೋಂಥದ್ದು.
ಹೇಳಿ ಹೇಳಿ ಹೊರಟ್ರಾ ಈಗ? ಹೊರಟ್ರಲ್ಲ
ಮತ್ತೆ ಅದಕ್ಕೆ ಇಂಜಿನಿಯರ್ ಯಾರು ಅದಕ್ಕೆ ಸರ್ಟಿಫೈಡ್ ಮಾಡಿದ್ದಾರೆ ಅದನ್ನು ಕೂಡ ಗಮನ ಹರಿಸ್ತಾರೆ.
ಹ್ಞೂ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬರ್ತಾರೆ ಮಹಾಲಕ್ಷ್ಮಿ ಬೇಟೆ ಅಂಗಡಿಯಲ್ಲಿ.
ಅದಕ್ಕೆ ಏನಾಗಬೇಕು, ಸರ್ಕಾರದಿಂದ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಮತ್ತೆ ಯಾವ ತರ ನೋಟಿಸ್ ಕೊಡ್ಬೇಕು ಅದನ್ನ ಶಾಸಕರಿಂದ ಅದನ್ನ ಮಾಡ್ಸ ಮಾಡ್ತಾರೆ.
Yes, okay.